ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಪದೇ ಪದೇ ದೌರ್ಜನ್ಯ ನಡೀತಾ ಇದ್ದು, ಇದನ್ನ ವಿರೋಧ ಮಾಡಿ ಹೋರಾಟಕ್ಕಿಳಿದಿದ್ದ ಇಸ್ಕಾನ್ ಮಂದಿರದ ಚಿನ್ಮಯ್ ಕೃಷ್ಣದಾಸ ಸ್ವಾಮೀಜಿ ಅವರ ಮೇಲಿನ ಹಲ್ಲೆ ಹಾಗೂ ಬಂಧನ ಖಂಡಿಸಿ ಸ್ವಾಮೀಜಿಗಳು, ಹಿಂದೂ ಪರ ಸಂಘಟನೆ ಹಾಗೂ ಕನ್ನಡ ಪರ ಸಂಘಟನೆಗಳು ಇಂದು ತುಮಕೂರಲ್ಲಿ ಪ್ರತಿಭಟನೆ ಮಾಡಿದ್ರು. ನಗರದ ಟೌನ್ ಹಾಲ್ ವೃತ್ತದಿಂದ ಪ್ರಾರಂಭವಾದ ಪ್ರತಿಭಟನೆಗೆ ಶ್ರೀ ಸಿದ್ದಗಂಗಾ ಮಠದ ಶ್ರೀ ಸಿದ್ದಲಿಂಗ ಸ್ವಾಮೀಜಿಗಳು ಚಾಲನೆ ಕೊಟ್ಟಿದ್ದಾರೆ. ಇದೇ ವೇಳೆ ರಾಮಕೃಷ್ಣ ಆಶ್ರಮದ ವೀರೇಶಾನಂದ ಸ್ವಾಮೀಜಿ ಮಾತನಾಡಿ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರೋದು ಅಕ್ಷಮ್ಯ ಅಪರಾಧ. ಇಡೀ ದೇಶದಲ್ಲಿ ಎಲ್ಲ ಈ ರೀತಿಯ ಘಟನೆಗಳು ನಡೆದ್ರೂ ಅದು ತಪ್ಪು. ಭಾರತೀಯರೆಲ್ಲರೂ ಸಂಘಟಿತರಾಗಬೇಕು. ಆ ಮೂಲಕ ಭಾರತ ಮಾತ್ರವಲ್ಲ, ಇಡೀ ವಿಶ್ವದಲ್ಲಿಯೇ ಇಂತಹ ಅಮಾನವೀಯ ಘಟನೆ ನಡೆಯದಂತೆ ಎಚ್ಚರಿಕೆ ನೀಡಬೇಕು ಎಂದು ತಿಳಿಸಿದರು.
ಆಗ್ತಾ ಇರ್ತಕ್ಕಂಥದ್ದು ಅಕ್ಷಮ್ಯ. ಇದೊಂದು ಆಘಾತಕಾರಿಯಾದ ಬೆಳವಣಿಗೆ. ಪ್ರಪಂಚದಲ್ಲಿ ಎಲ್ಲೇ ವಿನಾಕಾರಣ ನರಮೇಧ ಆದರೆ ಅದನ್ನು ನೋಡಿ ಸುಮ್ಮನಿರೋದಕ್ಕಾಗೋದಿಲ್ಲ ಭಾರತೀಯನಾದ ನನಗೆ. ಈ ನಿಟ್ಟಿನಲ್ಲಿ ಭಾರತೀಯರೆಲ್ಲರೂ ಸಂಘಟಿತರಾಗಿ ಕೇವಲ ಬಾಂಗ್ಲಾದಲ್ಲಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ನರಮೇಧವನ್ನ ನಾವು ವಿರೋಧಿಸ್ತಾ ಇರೋದು ಅಷ್ಟೇ ಅಲ್ಲ, ಪ್ರಪಂಚದಲ್ಲಿ ಇಂತಹ ದುಷ್ಕೃತ್ಯಗಳು, ಅಮಾನವೀಯವಾದ ಕೃತ್ಯಗಳು ಎಲ್ಲೂ ಕೂಡ ನಡೀಬಾರದು ಅನ್ನುವಂತಹ ಒಂದು ವಿಶೇಷವಾದ ಆತ್ಮಪೂರ್ವಕ ಸಂದೇಶ ಜಗತ್ತಿನಲ್ಲಿ ಪ್ರತಿಧ್ವನಿಸಬೇಕು ಅಂತಕ್ಕಂಥದ್ದೇ ಈ ಒಂದು ಪ್ರತಿಭಟನೆಯ ಮುಖ್ಯ ಉದ್ದೇಶ. ಭಾರತ ದೇಶ ಇಂದು ಇಡೀ ಪ್ರಪಂಚಕ್ಕೆ ಹಿರಿಯಣ್ಣನಾಗಿ ಶಾಂತಿ, ಸುಖ, ಸಮಾಧಾನವನ್ನ ನೀಡ್ತಾ ಇದೆ. ಒಂದೆರಡು ವಿಷಯ ಗಮನಿಸಿ. ಯಾವ ಪಾಕಿಸ್ತಾನ ನಮ್ಮಿಂದ ಬೇರ್ಪಾಟಾಯಿತೋ, ಯಾವ ಬಾಂಗ್ಲಾದೇಶದ ಉದಯಕ್ಕೆ ಭಾರತವೇ ಕಾರಣವಾಯಿತೋ, ಭಾರತದ ಭೌಗೋಳಿಕ ಪ್ರದೇಶವನ್ನ ಅವ್ರು ತೆಗೆದುಕೊಂಡ್ರೆ ಹೊರತು ಭಾರತೀಯ ಸಂಸ್ಕೃತಿಯನ್ನು ಕಿಂಚಿತ್ತೂ ತೆಗೆದುಕೊಳ್ಳಿಲ್ಲ. ವಿಶೇಷವಾಗಿ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಗಳಿಗೆ ಮಾನವೀಯತೆ ಮತ್ತು ಕೃತಜ್ಞತೆ ಅಂತಕ್ಕಂಥದ್ದು ಅವರ ಡಿಕ್ಷನರಿನಲ್ಲೇ ಇಲ್ಲ. ಉಪಕಾರ ಪಡೆದು ಅವರು ಅಪಕಾರ ಮಾಡೋದ್ರಲ್ಲಿ ಸಿದ್ಧಹಸ್ತರಾಗಿದ್ದಾರೆ. ಈ ನಿಟ್ಟಿನಲ್ಲಿ ಒಂದು ದೇಶದ ಸ್ವರೂಪವನ್ನು ಬಾಂಗ್ಲಾದೇಶಕ್ಕೆ ಕೊಟ್ಟಿದ್ದು ಭಾರತ. ಪಾಕಿಸ್ತಾನದಲ್ಲಿ ಇವತ್ತು ಯಾವ ಪರಿಸ್ಥಿತಿ ಇದೆ? ಕತ್ತೆಗಳನ್ನ ಮಾರಿ ಜೀವನ ಮಾಡ್ತಾ ಇದ್ದಾರೆ, ಜನ ಬೀದಿ ಪಾಲಾಗಿದ್ದಾರೆ. ಕೋವಿಡ್ ಅಂತಹ ಸಂದರ್ಭದಲ್ಲಿ ಭಾರತ ರಾಷ್ಟ್ರ ಹತ್ತಾರು ರಾಷ್ಟ್ರಗಳಿಗೆ ಲಸಿಕೆಯನ್ನು ಕೊಟ್ಟು ಅವರನ್ನು ಉಳಿಸುವಂತಹ ಮಾನವೀಯತೆಯನ್ನು ಮೆರೀತು. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು, ಬಾಂಗ್ಲಾದೇಶಿಯರು ಇಸ್ಕಾನ್ಗೆ ಸಂಬಂಧಪಟ್ಟಂತಹ ಪೂಜ್ಯ ಗುರುಗಳನ್ನ ಬಂಧನದಲ್ಲಿಟ್ಟಿದ್ದಾರೆ. ದೇವರ ಹೆಸರಿನಲ್ಲಿ ಬದುಕುವ ವ್ಯಕ್ತಿಗೆ ಅನ್ನ ಆಹಾರ ಇಲ್ಲದೆ ಆತನನ್ನ ನರಳುವಂತೆ ಮಾಡಿದ್ದಾರೆ. ಇದು ಆ ದೇಶಕ್ಕೆ ಶೋಭೆಯಲ್ಲ.
ಭಾರತ ತನ್ನ ಸುಗಂಧವನ್ನ, ಪರಿಮಳವನ್ನ, ಸಂಸ್ಕೃತಿಯನ್ನ ಹೊರಗಡೆ ಕೊಟ್ಟಿದೆ. ಆದರೆ ಪಾಕಿಸ್ತಾನ ಏನು ಕೊಟ್ಟಿದೆ? ಭಯೋತ್ಪಾದಕ ದೇಶ ಅಂತ ಇವತ್ತು ಪ್ರಪಂಚದಲ್ಲೆಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ. ಬಾಂಗ್ಲಾದೇಶ ತನ್ನ ಮೂಲ ಜನರಿಗೆ ಎರಡು ತುತ್ತು ಅನ್ನ ಹಾಕದೆ ಹತ್ತಾರು ದೇಶಗಳಲ್ಲಿ ನುಸುಳುವಂತೆ ಅವ್ರ ಮೇಲೆ ಅನಿವಾರ್ಯ ಒತ್ತಡ ತರ್ತಾ ಇದೆ. ಭಾರತದಲ್ಲೂ ಬಾಂಗ್ಲಾದೇಶದ ಪ್ರಜೆಗಳು ನುಸುಳು ಬಂದಿರೋದು ನಮಗೆ ಗೊತ್ತಿದೆ. ಈ ನಿಟ್ಟಿನಲ್ಲಿ ದಯವಿಟ್ಟು ಈ ಎರಡೂ ರಾಷ್ಟ್ರಗಳು, ಇದು ಪ್ರಪಂಚವೇ ಹೇಳ್ತಾ ಇರೋ ಮಾತು, ಕೃತಜ್ಞತೆ, ಮಾಡಿದ ಉಪಕಾರವನ್ನ ಮರಿಬಾರದು.
ನಗರದ ಪ್ರಮುಖ ರಸ್ತೆಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಲಾಗಿದೆ. A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.